ನಮಸ್ಕಾರ ಆತ್ಮೀಯರೇ, media house Kannada ಗೆ ಸ್ವಾಗತ. anchor anushree ಯನ್ನ ಇಷ್ಟಪಡದವರೇ ಇಲ್ಲ ಬಿಡಿ. ಒಬ್ಬ ಸ್ಟಾರ್ ಹೀರೋಯಿನ್ಗೆ ಇರುವಷ್ಟು ಫ್ಯಾನ್ಸ್ anchor anushree ಗೂ ಇದ್ದಾರೆ. anushree ಇಲ್ಲ ಅಂದರೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ನೋಡೋದೇ ಇಲ್ಲ ಅನ್ನೋರಿದ್ದಾರೆ. ಆ ಮಟ್ಟಿಗೆ ನಟಿ anushree ಕನ್ನಡಿಗರಿಗೆ ಮೋಡಿ ಮಾಡಿದ್ದಾರೆ. ಮಾತಲ್ಲೇ ಮನೆ ಕಟ್ಟೋ anushree ಗೆ ಅದೆಷ್ಟೋ ಅಭಿಮಾನಿಗಳಾಗಿ ಹೋಗಿದ್ದಾರೆ. anushree ಆ್ಯಂಕರಿಂಗ್ ಮಾಡೋ ಸ್ಟೈಲ್ ಚಂದ, ಇವರ ಬಾಯಲ್ಲಿ ಬರೋ ಕನ್ನಡ ಪದಗಳು ಚಂದ ಅಂತ ಅದೆಷ್ಟೋ ಮಂದಿ ಗುಣಗಾನ ಮಾಡ್ತಾರೆ. ಇಂಥ anushree ಗೆ ಈಗ ದೊಡ್ಡದೊಂದು ವಿವಾದ ಸುತ್ತಕೊಂಡಿದೆ. ಅದು ಸಹ ಕನ್ನಡವನ್ನು ಕಡೆಗಣಿಸಿ ಹಿಂದಿಯ ಮೋಹದ ಬಲೆಗೆ ಬಿದ್ರ ಅಂತ. ಕಾರ್ಯಕ್ರಮ ನಡೆಸೋದು ಕನ್ನಡದಲ್ಲಿ, ಆದರೆ ಪದೇ ಪದೇ ಬಳಸೋದು ಮಾತ್ರ ಹಿಂದಿ. ಇದೆಂಥ ಅನ್ಯಾಯ ಅಂತ ಒಂದಿಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತೆ ತೆಗೆದಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಕಿರುತೆರೆಯ ಅತ್ಯದ್ಭುತ ನಿರೂಪಕಿಯರಲ್ಲಿ anushree ಕೂಡ ಒಬ್ಬರು. ಲವಲವಿಕೆಯಿಂದ ನಿರೂಪಣೆ ಮಾಡ್ತಾ ಕಿರುತೆರೆ ವೀಕ್ಷಕರನ್ನ ರಂಜಿಸುತ್ತಾ ಬಂದಿದ್ದಾರೆ. ಅದರಲ್ಲೂ ಜೀ ಕನ್ನಡದಲ್ಲಿ ಪ್ರಸಾರ ಆಗೋ ರಿಯಾಲಿಟಿ ಶೋಗಳಲ್ಲಿ ಇವರದ್ದೇ ನಿರೂಪಣೆ. ಇದುವರೆಗೂ ಇವರು ನಿರೂಪಣೆ ಮಾಡಿದ ಶೋಗಳೆಲ್ಲವೂ ಸೂಪರ್ ಹಿಟ್. ಈ ಕಾರಣಕ್ಕೆ ಕನ್ನಡಿಗರ ಅಚ್ಚುಮೆಚ್ಚಿನ ನಿರೂಪಕಿಯಲ್ಲಿ ಇವರು ಟಾಪ್ ಸ್ಥಾನದಲ್ಲಿ ನಿಲ್ತಾರೆ. anushree ಕೇವಲ ಟಿವಿಯಲ್ಲಷ್ಟೇ ನಿರೂಪಣೆ ಮಾಡಲ್ಲ, ಸಿನಿಮಾ ಸಮಾರಂಭಗಳು, ಈವೆಂಟ್ಗಳಿಗೂ ನಿರೂಪಣೆ ಮಾಡ್ತಾರೆ. ಸುಲಲಿತವಾಗಿ ಕನ್ನಡ ಮಾತನಾಡುವ anushree ವಿರುದ್ಧ ಕೆಲ ನೆಟ್ಟಿಗರು ಬೇಸರ ಹೊರಹಾಕಿದ್ದಾರೆ. ಇವರ ನಿರೂಪಣೆಯನ್ನ ಎಂಜಾಯ್ ಮಾಡ್ತಿರೋದೇನೋ ನಿಜ, ಆದರೆ ಅವರು ಬಳಸುವ ಒಂದು ಪದದ ಮೇಲೆ ತಕರಾರು ಎದ್ದಿದೆ. ಅದು ಸಹ ಕನ್ನಡದ ರಿಯಾಲಿಟಿ ಶೋನಲ್ಲಿ ಹಿಂದಿ ಪದವನ್ನ ಪದೇ ಪದೇ ಬಳಸ್ತಾ ಇದ್ದಾರೆ ಅಂತ ನೆಟ್ಟಿಗರು ಅಸಮಾಧಾನ ಹೊರಹಾಕ್ತಿದ್ದಾರೆ. ಆತ್ಮೀಯರೇ, anushree ಸದ್ಯಕ್ಕೀಗ ಜೀ ಕನ್ನಡದ ಸ್ಟಾರ್ anchor. ಜೀ ಕನ್ನಡದಲ್ಲಿ ಪ್ರಸಾರ ಆಗೋ ಬಹುತೇಕ ಎಲ್ಲ ರಿಯಾಲಿಟಿ ಶೋಗಳನ್ನ ಇವರೇ ನಿರೂಪಣೆ ಮಾಡೋದು. ಅದರಲ್ಲೂ ಸರಿಗಮಪದಂತಹ ಮ್ಯೂಸಿಕ್ ರಿಯಾಲಿಟಿ ಶೋಗಳಿಗೆ ಜೀವ ತುಂಬುತ್ತಿರುವವರು ಇದೇ ಮುದ್ದು ಮುಖದ ಚೆಲುವೆ. ಕರಾವಳಿ ಬೆಡಗಿ anushree. ಈ ಕಾರ್ಯಕ್ರಮದಲ್ಲಿ anushree ಮತ್ತು ಅರ್ಜುನ್ ಜನ್ಯ ಅವರ ಜೋಡಿ ತುಂಬಾ ಜನರಿಗೆ ಇಷ್ಟ ಆಗಿದೆ. ಆದರೆ ಇದೇ ರಿಯಾಲಿಟಿ ಶೋನಲ್ಲಿ ಅರ್ಜುನ್ ಜನ್ಯ ಸೇರಿದಂತೆ ಬಹುತೇಕ ಜಡ್ಜ್ಗಳನ್ನ ಅವರ ಹೆಸರಿನ ಜೊತೆ ಜಿ ಅನ್ನೋ ಪದವನ್ನ ಸೇರಿಸಿ ಮಾತನಾಡ್ತಾರೆ. ಇದೇ ಈಗ ಕೆಲವೊಂದು ನೆಟ್ಟಿಗರಿಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ. ಕನ್ನಡ ಪದಗಳ ಜೊತೆಗೆ ಅದರಲ್ಲೂ ನಮ್ಮವರ ಹೆಸರಿನ ಮುಂದೆ ಹಿಂದಿ ಪದಗಳನ್ನ ಸೇರಿಸಿ ಹೇಳ್ತಿರೋದು ಹಲವರ ವಿರೋಧಕ್ಕೆ ಕಾರಣ ಆಗ್ತಿದೆ. ಇಂತಹ ಪದಗಳನ್ನ ಪದೇ ಪದೇ ಬಳಸಬೇಡಿ ಅಂತ ಬೇಸರ ಹೊರಹಾಕಿದ್ದಾರೆ. ಆತ್ಮೀಯರೇ, ಉಮೇಶ್ ಶಿವರಾಜು ಅನ್ನೋ ನೆಟ್ಟಿಗರೊಬ್ರು ತಮ್ಮ ಎಕ್ಸ್ ಖಾತೆಯಲ್ಲಿ anushree ವಿರುದ್ಧ ಫುಲ್ ಗರಂ ಆಗಿ ಬರ್ಕೊಂಡಿದ್ದಾರೆ. anushree ಎಂಬಾಕೆ ಒಳ್ಳೆ ಕನ್ನಡತಿಯೇ, ಆದ್ರೆ ಆಕೆ ಜನ್ಯಾಜಿ, ಹೇಮಿಜಿ, ಪ್ರೇಮಿಜಿ ಅಂತ ಜಿ ಜಿ ಅನ್ನೋ ಹಿಂದಿ ಭಾಷೆ ಬಳಸೋದ್ಯಾಕೆ? ಜಿ ಜಿ ಅಂತ ಹೇಳೋ ಕಜ್ಜಿ ರೋಗ ಈಕೆಗೆ ವಾಸಿ ಮಾಡಬೇಕಿದೆ. ಮನೆಯಲ್ಲಿ ಟಿವಿ ನೋಡೋ ಸಣ್ಣ ಮಕ್ಕಳಿಗೂ ಕಜ್ಜಿ ರೋಗ ಹತ್ತಿಸ್ತಿದ್ದಾಳೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಇದೇ ರೀತಿ ಇನ್ನೂ ಹಲವು ಮಂದಿ ಕೂಡ ಹಿಂದಿ ಪದವನ್ನ ಮೊದಲು ಬಿಡಿ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಹೆಸರಿಟ್ಟು ಕರೆಯೋದಕ್ಕೆ ಕಷ್ಟ ಆದರೆ ಕನ್ನಡದಲ್ಲಿಯೇ ಸಾಕಷ್ಟು ಪದ ಇದೆ, ಅವುಗಳನ್ನು ಬಳಸಬಹುದು ಅಂತ ಮನವಿ ಮಾಡ್ತಿದ್ದಾರೆ. ಮೊದಲೇ ಕರ್ನಾಟಕದಲ್ಲಿ ಕನ್ನಡದ ಕಗ್ಗೊಲೆ ಆಗ್ತಿದೆ. ಹೊರಗಿನಿಂದ ಬಂದವರು ತಮ್ಮ ಭಾಷೆ ಕಲಿಸಿ ಹೋಗ್ತಿದ್ದಾರೆ. ಈಗ ನಮ್ಮವರು ಕೂಡ ಹಿಂದಿ ಭಾಷೆ ಮಾತನಾಡೋದಕ್ಕೆ ಶುರು ಮಾಡಿದ್ರೆ ಏನು ಹೇಳಬೇಕು ಅನ್ನೋದು ಹಲವರ ವಾದ. ಆದರೆ ಅನುಶ್ರೀಗೆ ಕನ್ನಡದ ಮೇಲಿರುವಷ್ಟು ಪ್ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು ಕಮೆಂಟ್ ಮಾಡೋರಿಗೂ ಇಲ್ಲ ಅನ್ಸುತ್ತೆ. ಕನ್ನಡ ಕನ್ನಡ ಅಂತ ಪೋಸ್ಟ್ ಮಾಡೋರು ಹತ್ತಾರು ಜನರ ಮುಂದೆ ನಾಲ್ಕು ಕನ್ನಡ ಪದದಲ್ಲಿ ಸ್ವಚ್ಛಂದವಾಗಿ ಮಾತನಾಡಿ ಅಂದ್ರು ತೊದಲಿಸೋದಕ್ಕೆ ಶುರು ಮಾಡ್ತಾರೆ. ಜಿ ಜಿ ಅನ್ನೋದು ಆಕ್ಷೇಪವೇ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಪರಿಹಾರ ಕಂಡ್ಕೊಳ್ತಾರೆ. ಆತ್ಮೀಯರೇ, ಕನ್ನಡದ ವಿಷಯವಾಗಿ ಆಗಾಗ ದೊಡ್ಡ ವಿವಾದ ಸೃಷ್ಟಿಯಾಗ್ತಾನೆ ಇರುತ್ತೆ. ಕೆಲ ದಿನಗಳ ಹಿಂದೆ ಸುದೀಪ್ ಮಗಳ ವಿಷಯವಾಗಿಯೂ ಇಂತಹದ್ದೇ ಚರ್ಚೆಯಾಗಿತ್ತು. ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮಕ್ಕೆ ಕಿಚ್ಚ ಸುದೀಪ್ ಮುಖ್ಯ ಅತಿಥಿಯಾಗಿ ಬಂದಿದ್ರು. ಈ ವೇಳೆ ಸುದೀಪ್ ಪತ್ನಿ ಮತ್ತು ಮಗಳು ಕೂಡ ಬಂದಿದ್ರು. ಇಡೀ 2 ಗಂಟೆಯ ಕಾರ್ಯಕ್ರಮವನ್ನ ಬಹುತೇಕ ಸುದೀಪ್ಗೆ ಮೀಸಲಿಟ್ಟಿದ್ರು. ಈ ವೇಳೆ ಸುದೀಪ್ ಪುತ್ರಿ ಸಾನ್ವಿ ಸುದೀಪ್ ತಮ್ಮ ತಂದೆ ಬಗ್ಗೆ ನಾಲ್ಕು ಮಾತನಾಡಿದ್ರು. ಆದರೆ ಆಡಿದ ನಾಲ್ಕು ಮಾತು ಕೂಡ ಇಂಗ್ಲಿಷ್ನಲ್ಲೇ, ಒಂದೇ ಒಂದು ಕನ್ನಡ ಪದ ಬಳಸ್ತಿಲ್ಲ. ಇದು ಹಲವರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಸುದೀಪ್ ನೋಡಿದ್ರೆ ಹೊರಗಡೆ ಹೋದಲ್ಲೆಲ್ಲ ಕನ್ನಡ ಹಾಡಿ ಹೊಗಳ್ತಾರೆ. ಕನ್ನಡ ಅಂದ್ರೆ ಹೀಗೆ, ಕನ್ನಡ ಅಂದ್ರೆ ಎನ್ನಡ ಅಲ್ಲ ಅನ್ನೋದನ್ನ ಹೇಳ್ಕೊಡ್ತಾರೆ. ಆದರೆ ಮನೆಯಲ್ಲಿ ಕನ್ನಡ ಮಾತನಾಡೋರಿಲ್ಲ ಅಂತ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರು. ಎಲ್ರಿಗೂ ಕನ್ನಡ ಹೇಳ್ಕೊಡೋ ಸುದೀಪ್ ತಮ್ಮ ಮಗಳಿಗೆ ಕನ್ನಡ ಹೇಳ್ಕೊಟ್ಟಿಲ್ಲ ಅಂತಾನೂ ವೈರಲ್ ಮಾಡಿದ್ರು. ಆದರೆ ಇದ್ಯಾವುದರ ಬಗ್ಗೆ ಸುದೀಪ್ ಆಗಲಿ ಸುದೀಪ್ ಮಗಳು ಸಾನ್ವಿ ಆಗಲಿ ರಿಯಾಕ್ಟ್ ಮಾಡಿರಲಿಲ್ಲ. ಈಗ ಅನುಶ್ರೀಗೆ ಕನ್ನಡದ ನಂಟು ಹೆಗಲೇರಿದೆ. ಆತ್ಮೀಯರೇ, anushree ಅವರ ಈ ಹಿಂದಿ ಪದ ಬಳಕೆ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.